ಟೆಲಿಕಾಂ ಎಂಪ್ಲಾಯೀಸ್ ಅಂಡ್ ಅದರ್ಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ 7ನೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಬ್ಯಾಟರಾಯನಪುರ ಕ್ಷೇತ್ರದ ರಂಗಸ್ವಾಮಿ ಕ್ಯಾಂಪ್ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ, ಪೆನ್ಸಿಲ್, ಪೆನ್ನು ಇನ್ನಿತರ ಲೇಖನ ಪರಿಕರಗಳ ವಿತರಣೆ, ದೇವನಹಳ್ಳಿಯಲ್ಲಿ ವೃದ್ಧಾಶ್ರಮಕ್ಕೆ ಅನ್ನದಾನದ ನೆರವು, ನೆಲಮಂಗಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಲೇಸರ್ ಮತ್ತು ಯೂನಿಫಾರ್ಮ್ ವಿತರಣೆ ಮುಂತಾದ ನೆರವು ಕಾರ್ಯಗಳ ಮೂಲಕ ಟ್ರಸ್ಟ್ನ 7ನೇ ವಾರ್ಷಿಕೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕುರಿತು ಟ್ರಸ್ಟ್ನ ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಎನ್ ನರಸಿಂಹಮೂರ್ತಿರವರು ಮಾತನಾಡಿ, ಟೆಲಿಕಾಂ ಎಂಪ್ಲಾಯೀಸ್ ಅಂಡ್ ಅದರ್ಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ 7ನೇ ವಾರ್ಷಿಕೋತ್ಸವ ಮತ್ತು ನನ್ನ ಜನ್ಮದಿನವನ್ನು ವಿವಿಧ ಸೇವಾ ಕಾರ್ಯಗಳ ಮೂಲಕ ಆಚರಿಸಲಾಗ್ತಾ ಇದೆ. ಸರ್ಕಾರಿ ಶಾಲೆಯ ಮಕ್ಕಳು ನಿಶ್ಚಿತ ಗುರಿ ಇಟ್ಟುಕೊಂಡು ವ್ಯಾಸಂಗ ಮಾಡಬೇಕು. ಉತ್ತಮ ಕಲಿಕೆಯಿಂದ ನೀವು ವೈದ್ಯರು, ಇಂಜಿನಿಯರ್, ಲಾಯರ್, ವಿಜ್ಞಾನಿ, ಉದ್ಯಮಿ ಹೀಗೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಬಹುದಾದ ಸದಾವಕಾಶವಿದೆ. ಸರ್ಕಾರಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡಿರೋ ಹಲವರು ಮಹೋನ್ನತ ಹುದ್ದೆಗಳನ್ನು ಅಲಂಕರಿಸಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದೇನೆ. ಸರ್ಕಾರಿ ಶಾಲೆಗಳ ಏಳಿಗೆಯ ಬಗ್ಗೆ ನನಗೆ ಒಂದು ರೀತಿಯ ತುಡಿತವಿದೆ. ಸರ್ಕಾರಿ ಶಾಲಾ ಮಕ್ಕಳು ಯಾವುದೇ ರೀತಿಯ ಕೀಳಿರಿಮೆ ಮನೋಭಾವ ಬೆಳೆಸಿಕೊಳ್ಳದೆ ಉನ್ನತ ಗುರಿಯನ್ನಿಟ್ಟುಕೊಂಡು ವ್ಯಾಸಂಗ ಮಾಡಿ ಉನ್ನತ ಸ್ಥಾನಕ್ಕೆ ಏರಬೇಕು. ಆದರೆ ತಾನೋದಿದ ಸರ್ಕಾರಿ ಶಾಲೆಯನ್ನ ಮರೆಯದೆ ಸ್ಮರಿಸಬೇಕು. ಅದರ ಏಳ್ಗೆಗಾಗಿ ಅಳಿಲು ಸೇವೆ ಮಾಡಬೇಕೆಂದು ಮಕ್ಕಳಿಗೆ ಕಿವಿಮಾತು ಹೇಳಿದರು. ಟೆಲಿಕಾಂ ಎಂಪ್ಲಾಯೀಸ್ ಅಂಡ್ ಅದರ್ಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ಮಧ್ಯಮ ವರ್ಗದ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ನಿವೇಶನ ನೀಡೋ ಧ್ಯೇಯದೊಂದಿಗೆ 2017ರಲ್ಲಿ ಸ್ಥಾಪನೆಗೊಂಡು ತನ್ಮೂಲಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಸಂಸ್ಥೆಯು ಬಡಾವಣೆ ನಿರ್ಮಿಸಿ ಕಡಿಮೆ ದರದಲ್ಲಿ ಜನತೆಗೆ ನಿವೇಶನ ನೀಡೋ ಕಾರ್ಯವನ್ನು ಪ್ರಾಮಾಣಿಕವಾಗಿ ಕೈಗೊಳ್ಳುತ್ತಾ ಬಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಟೆಲಿಕಾಂ ಎಂಪ್ಲಾಯೀಸ್ ಅಂಡ್ ಅದರ್ಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ ನಿರ್ದೇಶಕರಾದ ಮಾನ್ಯ ಸತ್ಯಮೂರ್ತಿ, ಎನ್ ಮಲ್ಲಿಕಾ, ನಾಗರತ್ನ, ಜಯಮ್ಮ, ಸಾಹಿತಿಗಳು, ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಾಯಾಶ್ರೀ, ಡಿಎಚ್ಎಸ್ ರಾಜ್ಯಾಧ್ಯಕ್ಷರಾದ ಗೋಪಾಲಕೃಷ್ಣ ಹರಳೂರು, ರಾಜ್ಯ ಸಂಚಾಲಕರಾದ ರಾಜಣ್ಣ, ದೇವನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆನಂದ್, ಡೆವಲಪರ್ಸ್ಗಳಾದ ವೆಂಕಟೇಶ್ ರೆಡ್ಡಿ, Keshav, Srinivas, Muniraju, telecom employees and others housing welfare ಟ್ರಸ್ಟ್ನ ಪ್ರಮುಖರಾದ ವಸಂತ್, ಕಿರಣ್, ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿಗಳು, ಬೆಂಗಳೂರು, ಮೈಸೂರು, ತುಮಕೂರು, ಕುಣಿಗಲ್ನಿಂದ ಆಗಮಿಸಿದ್ದ ಸ್ನೇಹಿತರು, ಗ್ರಾಹಕರು, ನೆಲಮಂಗಲದ ಮಹಾಲಕ್ಷ್ಮಿ ದೇವಾಲಯದ ಅರ್ಚಕರಾದ ಶ್ರೀ ಶ್ರೀ ಜಯಣ್ಣರವರು, ಬಿಎಸ್ಎನ್ಎಲ್ ಯೂನಿಯನ್ ಮುಖಂಡರು ಹಾಗೂ ಸಿಬ್ಬಂದಿಗಳು, ಶಾಲೆಯ ಮುಖ್ಯೋಪಾಧ್ಯಾಯ, ಶಿಕ್ಷಕರು ಸೇರಿದಂತೆ ಇನ್ನಿತರ ಗಣ್ಯರಿದ್ದು ಸನ್ಮಾನ್ಯ ಶ್ರೀ ನರಸಿಂಹಮೂರ್ತಿರವರಿಗೆ ಶುಭ ಹಾರೈಸಿದರು.
Under his leadership, he successfully completed five projects in Bangalore, Mysore, as well as Tumkur too. He started his career as an employee at the government-owned BSNL and later became a union leader and understood the need to start a housing society to make quality plots with good titles, making available to the people at affordable costs. Presently, Telecom Employees and Others Housing Welfare Trust has nine
ಅವಾಗಲೇ ಹೇಳ್ದಂಗೆ ಸುಮಾರು 5-6 ಸಾವಿರ ಜನ ಮಕ್ಕಳಿಗೆ ನಾನು ಬುಕ್ಸ್ ಕೊಟ್ಟಿದ್ದೀನಿ, ಯೂನಿಫಾರ್ಮ್ ಕೊಡ್ತಾ ಇದ್ದೀನಿ. ಇದೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ? ನಾವು ಮೆಂಬರ್ಶಿಪ್ ಏನು ಸರಿ ಮೆಂಬರ್ಶಿಪ್ ಕೊಡ್ತೀನಿ, ನಾವು ಕಟ್ಟಂತ ಇನ್ಸ್ಟಾಲ್ಮೆಂಟ್ ದುಡ್ಡಲ್ಲಿ ಅನಾವಶ್ಯವಾಗಿ ತಗೊಂಡು ಏನಾದ್ರು ಮಿಸ್ಯೂಸ್ ಮಾಡ್ತಾ ಇದಾರೆ ಅಂತ ಒಂದು ಡೌಟ್ ಇರ್ಬೋದು. ನಾನು ಅದನ್ನು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀನಿ. 2100 ರೂಪಾಯಿ ಏನು ಮೆಂಬರ್ಶಿಪ್ ಅಂತ ನಾವು ಕಲೆಕ್ಟ್ ಮಾಡ್ತೀವೋ, 1000 ರೂಪಾಯಿನ ನಾವು ಬರೀ ವೆಲ್ಫೇರ್ ಫಂಡ್ ಅಂತ ಯೂಸ್ ಮಾಡ್ತಾ ಇದೀವಿ. ಆ 1000 ರೂಪಾಯಿಲಿ ನಾವು ಇಷ್ಟೆಲ್ಲ ನಾವು ಮಾಡ್ತಾ ಇದೀವಿ. ಯಾಕೆಂದ್ರೆ ಮನುಷ್ಯ ಹುಟ್ಟಿದ ಮೇಲೆ ಏನೇ ಸಂಪಾದನೆ ಮಾಡಿದ್ರು ಹೋಗುವಾಗ ಏನು ತಗೊಂಡು ಹೋಗಲ್ಲ, ಎಲ್ಲ ಬಿಟ್ಬಿಟ್ಟೆ ಹೋಗ್ಬೇಕು. ನಾವ್ ಏನ್ ಮಾಡ್ತೀವಿ ಅದೇ ಉಳ್ಕೊಳ್ಳುತ್ತೆ ಹೊರತು, ಹೆಸರು ಉಳ್ಕೊಳ್ಳುತ್ತೆ ಹೊರತು ಬೇರೆ ಏನು ಉಳ್ಕೊಳ್ಳಲ್ಲ. ಆ ಉದ್ದೇಶಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ನಾವೊಂದು ಸೋಷಿಯಲ್ ಸರ್ವಿಸ್ ಮಾಡಬೇಕು, ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಓದಂತ ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು. ಏನು ಹಾಸ್ಪಿಟಲೈಸ್ ಏನಾಗಿರ್ತಾರೋ ಅವ್ರಿಗೆ ನಮ್ಗೆ ಆಗದೇ ಇಲ್ಲ ಅಂತ ಅಂದಾಗ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು, ವಯಸ್ಸಾದವ್ರಿಗೆ ಸಪೋರ್ಟ್ ಮಾಡಬೇಕು. ಮತ್ತೆ ಜೊತೆಗೆ ಸುಮಾರು ಒಂದು 100-150 ಕಿಲೋಮೀಟರ್ ದೂರ ಆದ್ರೂ ಪರವಾಗಿಲ್ಲ, ಸುಮಾರು ಒಂದು 500ರಿಂದ ಒಂದು 400-500 ಎಕರೆ ನಮ್ಗೇನಾದ್ರು ಸಿಕ್ಕದಂತ ಪಕ್ಷದಲ್ಲಿ ಬರೇ 5 ಲಕ್ಷಕ್ಕೆ ನಾವು ಸೈಟ್ಗಳನ್ನ ಮಾಡಿ ಹೈಟೆಕ್ ಆಗಿ ಲೆವೆಲ್ಗಳನ್ನ ಮಾಡಬೇಕು ಅನ್ನೋ ಉದ್ದೇಶ ನಮಗಿದೆ. ಅದಲ್ಲದೆ ಒಂದು ಫ್ರೀ ಎಜುಕೇಶನ್ ಮಾಡಬೇಕು ಅನ್ನೋದು ಉದ್ದೇಶ ಇದೆ. ಯಾಕೆಂದ್ರೆ ಇವತ್ತು ಯಾವುದೋ ಒಂದು ರಿಯಲ್ ಎಸ್ಟೇಟ್ ತಗೊಳ್ಳಿ, ಬೇರೆ ಯಾವ್ದಾದ್ರು ತಗೊಂಡ್ರೆ ಲಾಭ ಬಂದ್ರೆ ಅವ್ರ ಹೆಂಡತಿ ಮಕ್ಕಳೇ ಉದ್ಧಾರ ಆಗ್ಲಿ, ಅಥವಾ ನಾನು ಆಸ್ತಿ ಮಾಡ್ಕೊಬೇಕು, ನಾನು ಬಿಲ್ಡಿಂಗ್ ಮಾಡ್ಬೇಕು, ನಾನು ಅಪಾರ್ಟ್ಮೆಂಟ್ಸ್ ಮಾಡ್ಬೇಕು ಅಂತ ಆಸೆ ಇರುತ್ತೆ. ನಮ್ಗೆ ಯಾವ ಆಸೆ ಇಲ್ಲ.
ಆದ್ರೆ ಏನೇ ಲಾಭ ಬಂದ್ರು ನಾವು ತಗೊಳಕ್ಕಾಗಲ್ಲ. ಇದು ಟ್ರಸ್ಟ್. 1 ರೂಪಾಯಿ ತಗೋಬೇಕು ಅಂದ್ರೆ ಒಂದು ವೋಚರ್ ಹಾಕ್ಬಿಟ್ಟು ನಾವು ತಗೋಬೇಕು. ಆದ್ರೆ ನಮ್ಮ ಸಂಸ್ಥೆ, ನಮ್ಮ ಟ್ರಸ್ಟ್ ಏನಾದ್ರು ಲಾಭ ಮಾಡಿದ್ರೆ, ಲಾಭ ಮಾಡಿದಂತ ಪಕ್ಷದಲ್ಲಿ ನಾವು ಏನೋ ಒಂದು ಫ್ರೀ ಎಜುಕೇಶನ್ ಇರ್ಬೋದು ಅಥವಾ ಒಂದು ಹಾಸ್ಪಿಟಲ್ ಇರ್ಬೋದು, ಇಂಥನ್ನ ನಾವು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ನಾವಿರ್ಲಿ ಇಲ್ಲದೆ ಹೋಗ್ಲಿ, ನಮ್ಮ ಉದ್ದೇಶ ಅಂತೂ ಇದ್ದೇ ಇರುತ್ತೆ. ನಮ್ಮ ಮುಂದೆ ಬರುವಂತವ್ರು ಅದನ್ನ ನಡೆಸ್ಕೊಂಡು ಹೋಗ್ತಾರೆ. ಚೆನ್ನಾಗಿದ್ದಾಗ ಕರೆಕ್ಟಾಗಿ ನಾವು ಬೇಸ್ ಹಾಕಿ ಪ್ರತಿಯೊಬ್ಬರಿಗೂ ಆಸೆ ಅನ್ನೋದು ಇರುತ್ತೆ, ಮಕ್ಕಳಿಗೆ ಎಜುಕೇಶನ್ ಮಾಡಬೇಕು, ನಾವು ಎಲ್ಲರಂತೆ ನಾವು ಬೆಳೆಸ್ಬೇಕು ಅಂತ. ಆದ್ರೆ ಬನ್ನಿ, ಮೇಲೆ ಬನ್ನಿ, ಬನ್ನಿ, ಬನ್ನಿ. ನೋಡಿ, ಕೋಶಿತ ಎಷ್ಟು? 9 ಇಯರ್ಸ್. ನೋಡಿ, ಇದು 9 ವರ್ಷದ ಹುಡುಗಿ, ಬೆಳವಣಿಗೆ ಇಲ್ಲ, ಆಯ್ತಾ? ಈಗ ಅವ್ರ ತಂಗಿ, ಈ ಎರಡು ಮಕ್ಕಳನ್ನು ಅವರು ಸ್ಕೂಲ್ ಸೇರಿಸಲೇಬೇಕು, ಒಂದು ಒಳ್ಳೆ ರೀತಿಯಲ್ಲಿ ಎಜುಕೇಶನ್ ಮಾಡಿಸ್ಲೇಬೇಕು. ಇವರು ಬಂದು ಟ್ಯಾಕ್ಸಿ ಡ್ರೈವರ್, ಆ ಅಮ್ಮಂದು ಹೆಲ್ತ್ ಪ್ರಾಬ್ಲಮ್ ಇದೆ. ನಾವು ಹೇಳ್ಬೋದು ಅಲ್ರಿ, ನೀವು ಕೈಲಿ ಆಗಲ್ಲ, ದುಡ್ಡು ಕಟ್ಟಕ್ಕಾಗಲ್ಲ, ಫೀಸ್ ಕಟ್ಟಕ್ಕಾಗಲ್ಲ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಇದೆ, ಹೋಗಿ ಸೇರಿಸ್ರಿ. ಅವ್ರ ಆಸೆ, ಅವ್ರ ಆಸೆನ ನಾವೇ ಮಣ್ಪಾಲ್ ಮಾಡ್ಬೇಕು. ನಮ್ಮ ಕೈಲಿ ಸಾಧ್ಯವಾದ್ರೆ ಹೆಲ್ಪ್ ಮಾಡ್ಬೇಕು, ಆಗ್ಲಿಲ್ವಾ ಒಂದು ಒಳ್ಳೆ ಮಾತು ಹೇಳಿ ಕಳಿಸ್ಬೇಕು. ಹಂಗಾಗಿ ನಾನು ಇವರು ಬಂದು ಕೇಳ್ಕೊಂಡ್ಮೇಲೆ ನಾನು
ನೋಡಿ, ಮುಂದೆ ನೋಡಿ. ಹಾಗೆ ಹತ್ರ ಬನ್ನಿ.
ಮತ್ತು ಅದನ್ನ ನನ್ನ ಹುಟ್ಟು ಹಬ್ಬದ ದಿನನೇ ಆಚರಣೆ ಮಾಡಬೇಕು ಅಂತ ನಮ್ಮ ಅಡ್ಮಿನಲ್ಲಿ ಎಲ್ಲ ಡಿಸೈಡ್ ಮಾಡಿ ಇವತ್ತೇ ಕೂಡ ಅದನ್ನ ಇಟ್ಕೊಂಡಿದ್ದಾರೆ. ಬಹಳ ಸಂತೋಷದ ದಿನ. ಹಾಗೆ ನಮ್ಮ ಏನು ಲೀಗಲ್ ಅಡ್ವೈಸರ್ ಮಂಜುನಾಥ್ ಅವರು ಹೇಳಿದ ಹಾಗೆ, ಮತ್ತೆ ನಮ್ಮ ಡೈರೆಕ್ಟ್ರು ಜಯಮ್ಮ ಅವರು ಹೇಳಿದ ಹಾಗೆ, ನಾನು ಈ ಒಂದು ಟೆಲಿಕಾಂ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ನ 21/4/2017ರಲ್ಲಿ ಪ್ರಾರಂಭ ಮಾಡಿ ಒಂದು ಸಾಧ್ಯವಾದಷ್ಟು ಮಟ್ಟಿಗೆ ತುಂಬಾ ಕಮ್ಮಿ ಬೆಲೆಯಲ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಸಿಗುವಂತ ಸೈಟ್ಗಳು ಮಾಡಿ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಇತ್ತು. ಅದಕ್ಕಿಂತ ಮುಂಚಿತವಾಗಿ ಈ ಸಭೆಗೆ ಬಂದಂತ ನಮ್ಮ ಟೆಲಿಕಾಂ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟಿನ ನಿರ್ದೇಶಕರಿಗೂ ಹಾಗೂ ಲೀಗಲ್ ಅಡ್ವೈಸರ್ಗಳಿಗೂ ಮತ್ತೆ ನಮ್ಮ ಡೆವಲಪರ್ಗಳಿಗೂ ಮತ್ತೆ ಏನು ತುಮಕೂರು, ಕುಣಿಗಲ್ಲು, ನೆಲಮಂಗಲ ಮತ್ತೆ ಎಲ್ಲ ಕಡೆಯಿಂದಲೂ ಬಂದಂಥ ಸ್ಟಾಫ್ ಇರ್ಬೋದು ಅಥವಾ ಅಲ್ಲಿ ಡೆವಲಪರ್ಗಳಾಗಿರ್ಬೋದು ಅಥವಾ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕಿಯರೇ ಆಗಿರ್ಬೋದು, ಎಲ್ರಿಗೂ ಕೂಡ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಒಬ್ಬ ನೌಕರನಾಗಿ, ಒಬ್ಬ ಬ್ಯಾಂಗ್ಳೂರ್ ಡಿಸ್ಟ್ರಿಕ್ಟ್ ಯೂನಿಯನ್ ಸೆಕ್ರೆಟರಿ ಆಗಿ, ಮತ್ತೆ LCM member ಆಗಿ, ವರ್ಕ್ಸ್ ಕಮಿಟಿ ಮೆಂಬರ್ ಆಗಿ, ಆಮೇಲೆ ಒಂದು ಸ್ಟೇಟ್ ಲೆವೆಲ್ ಲೀಡರ್ ಆಗಿ ನಾನು ಬೆಳೆದು, ಅದು ಆದ ನಂತರ ಈ ಒಂದು ಟೆಲಿಕಾಂ ಎಂಪ್ಲಾಯೀಸ್ ಹೌಸಿಂಗ್ ವೆಲ್ಫೇರ್ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿ ಒಬ್ಬ ನಿರ್ದೇಶಕ, ಸಾರಿ, ಪ್ರೆಸಿಡೆಂಟ್ ಆಗಿದ್ದೀನಿ. ಅದಾದ ನಂತರ ನಮ್ಮ ಉದ್ದೇಶ ಏನು ಅಂದ್ರೆ, ನಾನು ಒಬ್ಬ ಗೌರ್ಮೆಂಟ್ ಸ್ಕೂಲಲ್ಲಿ ಓದಂತ ವ್ಯಕ್ತಿ. ಅದ್ರ ಕಷ್ಟ ಏನು ಅನ್ನೋದು ಆ ಮಕ್ಕಳಿಗೆ ಗೊತ್ತಿರುತ್ತೆ. ಆ ಕಷ್ಟ ಆ ಮಕ್ಕಳಿಗೆ ಬರಬಾರ್ದು, ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯ ಮಾಡಬೇಕು ಅಂತ ಹೇಳಿ ಸುಮಾರು 5-6 ಸಾವಿರ ಜನ ಮಕ್ಕಳಿಗೆ ದೇವನಹಳ್ಳಿ ಇರ್ಬೋದು, ನೆಲಮಂಗಲ ಇರ್ಬೋದು, ಸುಮಾರು ಕಡೆ ಸ್ಕೂಲ್ಗಳಿಗೆ ನಾವು ಬುಕ್ಸ್ಗಳು, ಪೆನ್ನು, ಪೆನ್ಸಿಲ್ಲು ಪ್ರತಿಯೊಂದು ಕೂಡ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಹಾಗೆ ನಮ್ಮ ಏನು ಮುಖದೇವರು ಏನಿದಾರೋ, ನಮ್ಮ ನೆಲಮಂಗಲ ಸ್ಕೂಲ್ನ ಹೆಡ್ ಮಾಸ್ಟ್ರು ಅವರ ಸ್ಕೂಲ್ ಕೂಡ ನಾವು ಒಂದು 250-300 ಜನಕ್ಕೆ ಬ್ಲೇಸರ್ ಮತ್ತೆ ಯೂನಿಫಾರ್ಮು ಎಲ್ಲನೂ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅದು ಪ್ರೋಸೆಸಿಂಗ್ ನಡೀತಾ ಇದೆ. ಅದು ಜೂನಲ್ಲಿ, ಜೂನ್, ಜುಲೈಯಲ್ಲಿ ಅದು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.